ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Education GK ಚಾನಲ್ಗೆ ಸ್ವಾಗತ. ಸ್ವತಂತ್ರ ಭಾರತದ ಸರ್ಕಾರದ ಪ್ರಥಮ ಕೈಗಾರಿಕಾ ಸಮಾವೇಶವನ್ನು ಏರ್ಪಡಿಸಿದ್ದು 1947ರ ಡಿಸೆಂಬರ್ನಲ್ಲಿ. ಸ್ವಾತಂತ್ರ್ಯದ ನಂತರ ಭಾರತದ ಮೊದಲ ಕೈಗಾರಿಕಾ ನೀತಿ ಘೋಷಿಸಲ್ಪಟ್ಟಿದ್ದು 1948ರ ಏಪ್ರಿಲ್ 6. 1948ರ ಕೈಗಾರಿಕಾ ನೀತಿ ವಿಫಲವಾದ ಬಳಿಕ ಸರ್ಕಾರ ಮತ್ತೆ ಕೈಗಾರಿಕಾ ನೀತಿಯನ್ನು ಅಂಗೀಕರಿಸಿದ ವರ್ಷ 1956ರ ಏಪ್ರಿಲ್ 30. ಭಾರತದ ಆರ್ಥಿಕ ಸಂವಿಧಾನ ಎಂದು ಕರೆಯಲ್ಪಡುವ ಕೈಗಾರಿಕಾ ನೀತಿ 1956ರ ಕೈಗಾರಿಕಾ ನೀತಿ. 1956ರ ಕೈಗಾರಿಕಾ ನೀತಿಯನ್ನು ಲೋಪದೋಷಗಳ ನಿವಾರಣೆಗಾಗಿ ಬಂದ ಕೈಗಾರಿಕಾ ನೀತಿ 1977ರ ಕೈಗಾರಿಕಾ ನೀತಿ. 1977ರ ಕೈಗಾರಿಕಾ ನೀತಿಯ ವಿಶೇಷ ಅಭಿವೃದ್ಧಿ ಗಮನ ಹರಿಸಿದ್ದು ಸಣ್ಣ ಮತ್ತು ಗೃಹ ಕೈಗಾರಿಕೆಗಳಿಗೆ. ಕೃಷಿ ಕೈಗಾರಿಕೆಯು ಉದ್ಯೋಗವನ್ನು ನೀಡಿದ ವರ್ಗ ಪ್ರಾಥಮಿಕ ವರ್ಗದ ಉದ್ಯೋಗ. ಇನ್ನಷ್ಟು ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.